ಅಲ್ಲ, ಎಷ್ಟೊತ್ತಾಯ್ತು ಹೋಗಿ? ಏನ್ ಹೆಂಡತಿನೇನ್ ಅಡ್ಮಿಟ್ ಮಾಡಿದ್ಲ ಏನ? ತಲೆ ನುಸಾಕತೈತಿ ಪಾಪ ಅಂತ ಆಗತೈತ ತಂದು ಗಾಬ್ರಿಯಾಗಿ. ತನುಜ, ನಿಂದ್ರ, ನಿಮ್ಮ ಅಕ್ಕ ಯಾಕಿನ ಬಂದೇ ಇಲ್ಲಲ್ಲ?
ಅಯ್ಯ, ಹೋಗಿನ್ ಮತ್ತೆ ಹೆಚ್ಚ ಕಮ್ಮಿ ಆಗುದರಿ. ಯಾಕೆ ಬಂದಿಲ್ಲ ಅಂದ್ರೆ ನನಗರ ಹೆಂಗ್ ಗೊತ್ತಾಗ್ಬೇಕ್ರಿ? ಅಲ್ಲಿ ದವಾಖಾನೆಗೆ ಏನ್ ಪೇಷಂಟ್ಗಳು ಬಾಳ ಅದಾರ, ಹೆಂಗ ಏನು ಎತ್ತ ಹೆಂಗ್ ಗೊತ್ತಾಗ್ಬೇಕ್ರಿ? ಒಂದಿಟ್ ಪೇಷಂಟ್ಗಳು ಇದ್ರ ಹೆಚ್ಚ ಕಮ್ಮಿ ಆಗುದರಿ. ಮತ್ತೆ ಮತ್ತೆ ಏನ್ ಮಾಡಕತ್ತೈತಿ?
ಅಯ್ಯ, ಎಟ್ಟೆ ಆಗ್ಲಿ ನಿಮ್ಮ ಅಕ್ಕ ಎಲ್ಲ ಹೇಳಿ ಮಾಡಿ ಹೋಗಿರ್ತಾಳ. ದವಾಖಾನಿ ಮುಗ್ಸೊಂದು ಮತ್ತೊಂದಿಟ್ಟು ಮಾರ್ಕೆಟ್ ಗೀರ್ಕೆಟ್ ಅಡ್ಡಾಡಿ ಮಾಡಿ ಹೋಟೆಲ್ ಗಿಟೆಲ್ ಹೋಗಿ ಬರ್ತಾಳ ಏನ, ಹೇಳಿ ಹೋಗ್ಯಾಳೇನ ಅಂತ ಅನ್ಕೊಂಡೆ.
ನೀವು ಮಾತಾಡೋದ್ ಮಾತಾಡ್ತೀರಿ ಅತ್ತಿರಿ, ನೀವು ಬಾರಿ ಮಾತಾಡ್ತೀರಿ ಬಿಡ್ರಿ. ಅಲ್ರಿ, ಅವ್ರಿಗೆ ಆರಾಮಿಲ್ಲ, ತಿಂದಿದ್ದು ನೀರ್ ಸುಲ್ಕ ದಕ್ಕಲಾಗೈತೆ ಅವ್ರಿಗೆ, ಮತ್ ಹೋಟೆಲ್ ಗಿಟೆಲ್ ಅಲ್ಲಿ ಇಲ್ಲಿ ಅಡ್ಡಾಡೋದು, ಮೊದ್ಲೇ ಸುಸ್ತಾಗ್ಯಾಳ್ರಿ ಆಕಿ ಅಕ್ಕ. ಅಂತಂದ್ರ ನೀವು ಒಳ್ಳೆ ಮಾತಾಡ್ತೀರಿ ಬಿಡ್ರಿ.
ಅಯ್ಯ, ನಾ ಏನ್ ಮಾತಾಡ್ಬಾರ್ದು ಮಾತಾಡ್ದೆ? ಇಲ್ಲಿ ಏನ್ರೆ ಅಂತಿನ ತಂದು ಅಲ್ಲೇ ಹೋಗಿ ಪಿಲ್ಯಾನ್ ಮಾಡಿರ್ತೀರಿ ನೀವು, ಗೊತ್ತಿಲ್ಲ ನನ್. ಹಂಗ್ ಮಾಡಿರ್ಬೇಕೇನ ಅಂತ ಅನ್ಕೊಂಡೆ. ನಮ್ಮ ಕಾಲ್ದಾಗೆಲ್ಲ ಹಿಂಗಿರ್ಲಿಲ್ಲ ಬಿಡು. ತಲೆ ನುಸಕತ್ರ, ವಾಂತಿ ಆಕತ್ರ ಸಣ್ಣ ಪುಟ್ಟದಕ್ಕೂ ದವಾಖಾನಿಗೆ ಹೋಗುದು ಏನಿರ್ಲಿಲ್ಲ. ಸುಮ್ಮನೆ ಉಪ್ಪದಿಪ್ಪದ ರೊಕ್ಕ ಬಡಿದ್ ನೋಡು.
ಅಲ್ರಿ ಅತ್ತಿರಿ, ಅಕ್ಕನ ಏನ್ ಹಂಗ ಏಕ್ದಮಕ್ಕ ಹಂಗ ವಾಂತಿ ಆತ ತಲೆ ಸತತ್ ಹೋಗೇ ಬಿಟ್ಟಾರನ? ಹಂಗೆ 2-3 ದಿನ ಆದ್ರೂನು ಹೇಳೇ ಇಲ್ಲ ಅವ್ರ ಯಾರ್ಗಿ. ಹಂಗ ಕೆಲಸ ಮಾಡ್ಕೋತಿ ಅದಾರ. ಕಡಿಮೆ ಆಕೇತ್ ಬಿಡು, ಇದೇನ್ ತಲೆ ನುಸುದೈತ, ಜಂಡು ಬಾಮ ಚೋಳದು ಮತ್ತೆ ಅದ್ ಕೆಲಸ ಮಾಡೋದು ಮಕ್ಕಳದು ಮಾಡ್ಯಾರ. ಮತ್ 3-4 ದಿನ ಆದ್ರೂನು ಮತ್ತ ಇದು ಆಗಿಲ್ಲ, ಅದಕ್ಕ ಹೋಗ್ಯಾರ ಮಿಕ್ಕಿದ್ದಕ್ಕ. ಅವರು ತ್ರಾಸ್ ಮಾಡ್ಕೊಳಕತ್ರ ನನಗೂ ನೋಡೋದಾಗ್ಲಿಲ್ಲ. ಹಂಗಾಗಿ ಅದಕ್ಕ ಬ್ಯಾಡ ಬೇಡತ್ತ ನಮ್ಮ ಮಾಮಾರ್ಗೆ ಹೇಳಿನಿ. ಅದ್ರಾಗ ಏನೈತಿ?
ಹೇಳ್ತಿ ಬಿಡವ, ನೀ ಹೇಳ್ತಿ, ಇಂಥವಕ ಮುಂದಾಗಿರ್ತಿ.
ಮತ್ ಹೇಳುದರಿ, ಎದ್ದ ಕೆಲಸ ಮಾಡಕ್ರ ಸ್ವಸ್ಥ ಇರ್ಬೇಕು, ತೋರ್ಸಕ್ಕಿಲ್ಲ ಮಾಡಕ್ಕಿಲ್ಲ ಅಂದ್ರ ಮುಂಜಾನೆ ಎದ್ರ ಅಂದ್ರ ಮಧ್ಯಾಹ್ನ ಸ್ವಲ್ಪ ನೆಟ್ಟಗ ಒಂದೊಂದ್ಸರಿ ಮನ್ಕೋದಾಕೈತಿ, ಇಲ್ಲ ಅಂದ್ರ ಇಲ್ಲ. 3-4 ದಿನ ಆಯ್ತು ಮತ್ ಊಟಕ್ಕೆ ಹೋಗಲ್ಲಾಗೈತಿ, ಉಂಡಿದ್ದೆಲ್ಲ ವಾಂತಿ ಆಗತೈತಿ, ಮತ್ ಸುಸ್ತಾಗ್ತೈತಿ, ಎದ್ದು ನಿಂದ್ರಾಕರ ತ್ರಾನ್ ಬ್ಯಾಡ್ರಿ ಅವ್ರಿಗೆ.
ಹೇಳ ಹೇಳ, ಇನ್ನತನ ಬರ್ಲಿಲ್ಲಲ್ಲ ಅದಕ್ಕೆ ಕೇಳ್ದೆ.
ನೆನದವ್ರ ಮನದಾಗ ಅನ್ನಂಗ ಬಂದ ಬಿಟ್ರು ನೋಡ್ರಿ ಮಾಮಾರಿ. ಅಕ್ಕ, ನೀವಿಬ್ರಿಗೂ 100 ವರ್ಷ ಆಯಸ್ ನೋಡ್ರಿ, ನಿಮ್ನ ಎನ್ಸ್ಕೊಳತ್ತಿದ್ದೀವಿ ಇಟೋತನ.
ಹೌದನವ? ಅದೇ ಒಂದಿಟ್ಟು ಅಲ್ಲಿ ಪೇಷಂಟ್ಗಳು ಇದ್ರು, ಹಂಗಾಗಿ ದವಾಖಾನ್ಯಾಗ ಲೇಟ್ ಆಯ್ತು. ನಾನು ಈಗ ಬಿಟ್ಟ ಅವನೇ ಹೋಗ್ಬಿಡ್ಬೇಕವಾ.
ಅದೇ ಅನ್ಕೊಂಡೆ, ಪೇಷಂಟ್ಗಳು ಅವು ಇವು ಬಾಳ ಇರ್ತಾರ, ಒಂದಿಟ್ಟು ಹೆಚ್ಚ ಕಮ್ಮಿ ಆಗಿರ್ಬೇಕು. ಅತ್ತಿಯರ್ ಕೇಳತ್ತಿದ್ರು, ಅಲ್ಲೇ ಹೋಗ್ಯಾರ ಏನ್ ದವಾಖಾನೆ ಹೋಗ್ಯಾರ ಏನ್ ಒಂದ್ ದವಾಖಾನೆ ಮುಗ್ಸಂದು ಹೋಟೆಲ್ ಗಿಟೆಲ್ ಹಂಗ ಹಿಂಗ ಏನ್ರ ಅಡ್ಡಾಡ್ ಬರ್ತೇನೆ ಅಂತ ಹೇಳ ನಿಮ್ಮ ಅಕ್ಕ ಅತ್ ಕೇಳತ್ತಿದ್ರಿ ನನ್ ಮುಂದ ಅತ್ತಿ.
ಐ, ಹಂಗೇನ್ ಕೇಳಿಲ್ಲಪ್ಪ. ಯಾಕ ಲೇಟ್ ಮಾಡಿದ್ರಲ್ಲ ಪಾಪ, ಏನ್ ಪೇಷಂಟ್ಗಳದಾರ ಏನದಾರ ಪಾಪ, ಹೈರಾಣಿ ಮೊದ್ಲೇ ಸುಸ್ತಾಗತೈತ ಅಂತ ಹೇಳಿದ್ಲು. ಅಲ್ಲೇ ಕೂತಾರನ ಹಿಂಗ್ ಕೇಳೇನಿ ನಾ, ಹಂಗ್ ಕೇಳಿಲ್ಲಪ್ಪ.
ಯಾಕ್ರಿ ಅತ್ತಿರಿ, ಈಗರೆ ಅಂದ್ ಕೇಶಿಂದ ಈಗ ಅಂದಿಲ್ಲ ಅಂತೀರಲ್ಲ, ಒಳ್ಳೆ ಅದಿರ್ ಬಿಡ್ರಿ ನೀವು. ಈ ಕಡೆ ಕಡ್ಡಿ ದಾಸೆ ಮಗದ್ ಹಾಕ್ದಂಗ ಮಗು ಚಾಕ್ ಬಿಡ್ತೀರಿ ನೋಡಿ ನೀವು.
ಗೊತ್ತಿತ್ ಬಿಡುವ ಅವನ್ ಗುಣ. ತನುಜ, ನೀ ಹೇಳುದು ಬೇಡ. ಯವ್ವ, ನಾವೇನು market market hotel cinema park ಅಂತ ತಿರ್ಗಾಡ್ಕೊತ ಹೋಗಿಲ್ಲ. ಅಲ್ಲಿ ಪೇಷಂಟ್ಗಳು ಬಾಳ ಇದ್ರು. ಅಲ್ಲ, ಇಂಥ ಸುಸ್ತಾಗೈತಿ ಆಕಿಗೆ, ಆಕಿಯರ ಅಡ್ಡಾಡ್ತಿರ್ಬೇಕಾಯ್ತು, ಅಟ್ಟು ಗೊತ್ತಾಗಲ್ಲ ನಿನಗ?
ನಾ ಏನ್ ಅಂದಿಲ್ಲಪ್ಪ, ಅಂದಿಲ್ಲ. ನಿಮಗೆ ಯಾಕೆ ಅನ್ನಕ್ ಹೋಲಿ, ಏನಾರ ಮಾಡ್ಕೊರಿ. ಅಂದಂಗ ಏನ್ ಹೇಳಿದ್ರ ಡಾಕ್ಟ್ರು?
ಡಾಕ್ಟ್ರು ಏನಂದಿಲ್ಲ. ಅದು ಆಕಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೈತಿ ಎರಡನೇದ್ದು ಅಂತ ಹೇಳಿದ್ರು.
ಅಯ್ಯ ಹೌದನ್ರಿ?
ಚಲೋ ಆಯ್ತಾಳ್ರಿ. ಮತ್ತ ಅಕ್ಕ ಯಾಕಿನ ಹಿಂಗ ಮುಖ ಇದ್ ಮಾಡ್ಕೊಂಡ್ ಕೂತಾಳ್ರಿ?
ಅಯ್ಯ ಹೌದನಪ್ಪ. ಬೇಷ್ ಆಯ್ತು ಬೇಷ್ ಆಯ್ತು.
ಹ್ಞೂ ತನುಜ, ಹೇಳ್ಯಾರ ಡಾಕ್ಟ್ರು. ಅದ್ರ ವೀಕ್ ಭಾಳ ಆಗ್ಯಾಳ, ಬ್ಲಡ್ ಕಡಿಮೆ ಐತಿ, ಸ್ವಲ್ಪ ಹಣ್ಣ ಗಿಣ್ಣ ಎಲ್ಲಾ ತಿನಸ್ರಿ, ಹಸಿ ತಪ್ಪಲ್ ಪಲ್ಯ, ಮತ್ತ ಚಂದಿಗೆ ಹೊಟ್ಟೆ ತುಂಬ ಊಟ ಮಾಡ್ಬೇಕು. ಈಗ ಅದ್ರಾಗ 3 ದಿನದಾಗ ಭಾಳ ವೀಕ್ ಆಗ್ಯಾಳ, ಊಟನೂ ದಕ್ಕಿಲ್ಲಲ್ಲ, ನೀರು ಇಲ್ಲ, ಹಾಗಾಗಿ ವೀಕ್ ಭಾಳ ಆಗ್ಯಾಳ್ರಿ. ನೀವು ಭಾಳ ಚಂದ ನೋಡ್ಕೋಬೇಕು. ಹಣ್ಣ ಹಂಪ್ಲ ಎಲ್ಲ ಭಾಳ ಕೊಡ್ಬೇಕು ನೀವು, ಮತ್ತೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಕೊಡ್ರಿ ಅಂತ ಹೇಳ್ಯಾರವ ಡಾಕ್ಟ್ರು. ಬ್ಲಡ್ ಕಡಿಮೆ ಐತಂತ ಬ್ಲಡ್ ಮತ್ತೆ ಹಾಕಿಸ್ಬೇಕು. ಈಗ ನಾಳೆ ಬಾ ಅಂತ ಹೇಳ್ಯಾರ. ಈಗ ಸುಸ್ತ ಭಾಳ ಆಗ್ಯಾರ, ಅದಕ್ಕೆ ಹಂಗಾಗಿ ಬ್ಯಾಡತ್ತಂದ್ರು. ವಾಂತಿ ಆಗ್ಲಾರ್ದು ಗುಳಿಗೆ ಕೊಟ್ಟಾರವ. ಅದಕ್ಕೆ ನಾಳೆ ಬಂದು ಮತ್ತೆ ಬ್ಲಡ್ ಕೊಟ್ಟು ಹೋಗ್ರಿ. ಅದ್ರ ಮ್ಯಾಲ ಬ್ಲಡ್ ಟೆಸ್ಟ್ ಆಗಿಂದ ನಾವು ಅದು ಇದು ಏನ್ ಗುಳಿಗೆ ಕೊಡ್ಬೇಕು ಅದನ್ನೆಲ್ಲ ಬರೆದು ಕೊಡ್ತೀವಿ, ಅದನ್ನ ತಗೊಳಕ್ ಬರ್ರಿ. ಆಮೇಲೆ ಮುಂದೊಂದ್ 15 ದಿನ ಆಗಿಂದ, 10-15 ದಿನ ಆಗಿಂದ ಮತ್ತೆ ಬರ್ರಿ, ಸೆಕೆಂಡ್ ಸ್ಕ್ಯಾನ್ ಮಾಡ್ತೀವಿ ಅಂತ ಹೇಳ್ಯಾರವ. ಅದಕ್ಕೆ ಈಗ ವಾಮಿಟ್ ಆಗ್ಲಾರ್ದ ಗುಳಿಗೆ ಕೊಟ್ಟಾರ, ಅದು ತಗೊಂಡಂದ್ರ ಊಟ ಮಾಡ್ತಾರ, ಮತ್ತೊಂದಿಷ್ಟು ಶಕ್ತಿ ಬರ್ತೈತಿ. ಈಗ ಆಕಿನೇ ನಿತ್ರಾನಾಗ್ಯಾಳ, ಶಕ್ತಿ ಇಲ್ಲ ಏನಿಲ್ಲ, ಬ್ಲಡ್ ಎಲ್ಲಿ ತಗೋತಾರ, ಅದಕ್ಕೆ ಕಳ್ಸಿದ್ರ ಮನಿಗೆ.
ಹೌದನ್ರಿ ಮಾಮಾರಿ? ಮತ್ತ 3-4 ದಿನ ಆಯ್ತು ಊಟ ಇಲ್ಲ ಸರಿಯಾಗಿ ಏನು ಇಲ್ರಿ, ಅದಕ್ಕ ಸುಸ್ತಾಗ್ಯಾವ ಕಾಣ್ತೈತ್ರಿ ಅಕ್ಕ. ಆಯ್ತು ತಗೋರಿ, ಗುಳಿಗೆ ತಗೊಳ್ಳಿ, ನಾ ಎಲ್ಲಾ ಮಾಡ್ಕೊಡ್ತೀನಿ ಅಕ್ಕ.
ಇತ್ತು ಬರುವ ಹಣ್ಣ ತಂದಿನ ಆಕಿಗೆ ಬರೋ ಮುಂದ ಒಂದಿಟ್ಟು ಭಾಳ ಸುಸ್ತಾಗತ್ತಿಲ್ಲ, ಎಳ್ನೀರ್ ಕುಡ್ಸ್ಕೊಂಡ್ ಬಂದಿನಿ. ಇವ್ ಹಣ್ಣು ತಗೋ ಒಳಗಿಡು.
ಹ್ಮ್ ಸರಿ ಮಾಮಾರಿ.
ಆಯ್ತು, ನಂದು ಡ್ಯೂಟಿಗೆ ಟೈಮ್ ಆಗೈತೆ, ನಾ ಹೇಳ್ಕೊಂಡ್ ಬಂದಿದ್ದೆ, ನಾ ಹೊಕ್ಕಿನಿನ್ನ 4 ಆಗೈತಿ, ಈಗ 5ಕ್ಕೆ ಬರ್ತೈತಿ. ಹೋಗಿಂದ ಒಂದ್ ತಾಸರಿ ಮಾಡಿ ತಂಬತ್ತು ಬರ್ಬೇಕು, ನಾ ಹೊಕ್ಕಿನೀಗ. ನೋಡುವ, ನೀನೇ ಒಂದಿಟ್ಟು ಭಾಳ ಸುಸ್ತಾಗ ಒಂದಿಟ್ಟು ಮುತುವರ್ಜಿ ತಗೊಂಡ್ ನೋಡ್ಕೊಡುವ.
ನೀವೇನ್ ಚಿಂತೆ ಮಾಡ್ಬೇಡ ತಗೋರಿ ಮಾಮಾರಿ, ನಾ ಎಲ್ಲಾ ನೋಡ್ಕೋತೀನಿ ಅಕ್ಕನ. ಅಕ್ಕಿ ನನಗೆ ಎಷ್ಟ್ ಚಂದ ನೋಡ್ಕೊಂಡ, ನಾ ಅಕ್ಕಿ ನೋಡ್ಕೋತೀನಿ ತಗೋರಿ, ನೀವೇನ್ ಕಾಳಜಿ ಮಾಡ್ಬೇಡ.
ಆಯ್ತು ಆಯ್ತು, ಯವ್ವ ನಾ ಹೋಗಿ ಬರ್ತೀನಿ.
ಹೋ ಬಾರಪ್ಪ. ಏನ ಮತ್ ನಾಳೆ ಬಾ ಅಂದಾರ, ಬ್ಲಡ್ ತಕ್ಕೋತ್ನಂದಾರ, ರಕ್ತ ಪರೀಕ್ಷೆ ಮಾಡ್ಕೊಂಡ್ ಏನ್ ಮಾಡೋರು, ಅದ್ರಾಗ ಏನ್ ಗೊತ್ತಾಕೇತಿ? ಅಯ್ಯ ತೆಗಿ ತೆಗಿ, ನಮ್ ಕಾಲ್ದಾಗ ನಾವು ಬಸ್ರಿದ್ದಾಗ ನಮಗೇನ್ ಒಂದ್ ಗುಳಿಗ್ ಗೊತ್ತಿಲ್ಲ, ಇಂಜೆಕ್ಷನ್ ಗೊತ್ತಿಲ್ಲ, ಈ ರಕ್ತ ಚೆಕ್ ಪರೀಕ್ಷೆ ಮಾಡೋದು ಅದು ಏನೇನು ಗೊತ್ತಿಲ್ಲ. ಆದ್ರೂ ನಾವ್ ಹೆಂಗ ದವಾಖಾನಿ ಮಾರಿನೇ ನೋಡಿಲ್ಲ ನಾವು ಹೇಳ್ಬೇಕಂದ್ರ. ಆದ್ರೂ ನಮ್ ಮಕ್ಳು ಏನ್ ಚಂದ ಇಲ್ಲನ, ಏನ್ ಚಲೋ ಹುಟ್ಟಿಲ್ಲ, ಮತ್ತ ಅದನ್ನ ಇದನ್ನ ನಮ್ಮ ಅತ್ಯ ಏನೇನು ಕೊಡ್ತಿದ್ದಿಲ್ಲ ನಮಗಂತ್ರು. ಮತ್ತ ನಾವೆಲ್ಲ ಚಲೋ ಚಲೋ ಏನಾರೇ ಇದ್ದಂತವೇ ಕೊಟ್ರ ಕೊಡ್ತಿದ್ಲು, ಬಿಟ್ರ ಬಿಡ್ತಿದ್ಲು, ಅದನ್ನ ತಿಂದು ಹೆಂಗ ಅದಾವ ನೋಡ್ ನನ್ ಮಕ್ಳು. ಈಗ ನೀವು ಇಟ್ಟಂದ್ರ ಇಟ್ ಮಾಡ್ತಿರವ ನೀವು, ಎಲ್ಲಿ ಕೇಳಿಲ್ ಬಿಡು. ಈಗ ಸುಮ್ಮನೆ ಈಗ ಹಿಂಗ್ ಹೋಗುದ್ರಾಗೆ ನೂರಾರು ರೂಪಾಯಿ ಖರ್ಚು, ಹಿಂಗ್ ಹೋಗುದ್ರಾಗೆ ನೂರಾರು ರೂಪಾಯಿ ಖರ್ಚು. ಎದಕ್ ತಿಂದಿದ್ದಲ್ಲ ಉಂಡಿದ್ದಲ್ಲ ಎದಕ್ ಬೇಕದು? ಅವ್ರು ಹೇಳ್ತಾರ, ಇವ್ ಕೇಳ್ತಾವ. ಹ್ಞೂ ರೀ ಅತ್ತಿರ್, ಹೋಗ್ಬೇಕ್ರಿ ಬಾ ಅಂದಾರ. ಈಗೆಲ್ಲ ಟೆಸ್ಟ್ ಮಾಡ್ಸಬೇಕ್ರಿ, ಮಾಡ್ಸಿದ್ರೆ ಚಲೋ ಅಂತಾರ್ರಿ ಅವ್ರ ಡಾಕ್ಟ್ರು. ತೆಗಿ ತೆಗಿ ಹಂಗ ಹೇಳ್ತಾರ ಅವ್ರ ಡಾಕ್ಟ್ರು ತಲಿಗ್ ಒಂದೊಂದೇ. ಏನ್ ಟೆಸ್ಟ್ ಮಾಡ್ಸೋದ್ ಬೇಡ, ಏನ್ ಬೇಡ, ಸುಮ್ ತಣ್ಣಗ ಮನ್ಯಾಗ ಕುಂದಿರ್, ರೊಟ್ಟಿ ಪಲ್ಯ ತಿನ್ನು, ಎಲ್ಲ ಯಾಕಿದಾಗಲ್ಲ ಎಲ್ಲ ಇದು ಆಕೇತಿ.
ನಾವೇನ ರಕ್ತ ಪರೀಕ್ಷೆ ಮಾಡ್ಸೇವೆ ಏನ್ ಇಂಜೆಕ್ಷನ್ ತಗೊಂಡೇವೆ ಏನ್ ಮಾಡೇವ್ ನಾವ್? ಏನೇನು ಮಾಡಿಲ್ಲ. ಆದ್ರೂ ಮತ್ತೆ ಏನಾಗೈತಿ ನನ್ ಮಕ್ಳಿಗೆ?
ಅಲ್ರಿ ಅತ್ತಿ, ಬರೀ ನಿಮ್ ಕಾಲದ್ದೇ ಹಳಿ ಪುರಾಣ ಹೇಳ್ಕೊತ ಬಂದ್ರ ಹೆಂಗದ? ಅವಾಗ ನಿಮ್ದ್ ಹಂಗಿತ್ತು ಹಂಗೈತಿ, ಈಗೂ ಎಲ್ಲಾರ್ದು ಹಂಗ ಇರ್ಬೇಕತ್ತ ಅಂದ್ರ ಹೆಂಗ್ರಿ? ಈಗಿಂದ ಏನೈತಿ ಅದು ಟೆಸ್ಟ್ ಮಾಡ್ತಾರ, ಬ್ಲಡ್ ಟೆಸ್ಟ್ ಮಾಡ್ತಾರ, ಅದು ಏನೇನ ಮಾಡ್ತಾರ. ಆ ಮುಂದೆ ಏನು ತೊಂದ್ರೆ ಆಗ್ಬಾರ್ದು ಮಕ್ಳಿಗೆ ತಂದು ಮತ್ತೆ ಚಲೋ ಅಲ್ಲನ್ರಿ. ಈಗ ನಾವ್ ಇದ್ದಂಗ ನೀವು ಇರ್ರಿ ಅಂದ್ರ ಹಂಗೆ ಆಕೈತ್ರಿ. ಅದು ನಿಮ್ ಕಾಲದ ಬೇರೆ ನಮ್ ಕಾಲದ ಬೇರೆ. ಅದನ್ನ ಬಿಟ್ಟು ಬರೀ ಅದನ್ನ ರೊಕ್ಕ ಹೊಕ್ಕವು ಮಾಡ್ತಾವು ಅಂತಂದ್ ತೋರ್ಸದ್ ಬಿಡ್ತೀರೇನ? ಏನ ನಾ ಹೆಚ್ಚ ಕಮ್ಮಿ ಆದ್ರೆ ಏನ್ ಗತಿ?
ಅಯ್ಯ ತೆಗಿ ತೆಗಿ, ಅಲ್ಲೇನಾಕೈತಿ? ನಾವೇನ ಅಡ್ದಿಲ್ಲ ಹಿಂಗಿಲ್ಲ, ಏನ್ ಮಕ್ಕಳು ಮಾಡ್ಕೊಂಡಿಲ್ಲ, ಏನ್ ಜಗತ್ನ್ಯಾಗ ಇಲ್ಲಾರ್ದ ತೆಗಿತಾರ ಬಿಡು ಡಾಕ್ಟರ್ಗಳು. ನೋಡ್ತಾರ, ರೊಕ್ಕ ಮಾಡಕ್ ಒಂದ್ ದಂಧೆ ಮಾಡ್ತಾವ.
ಹಂಗೆಲ್ಲ ದುಡ್ಡು ಮಾಡಕ್ಕೆ ಎಲ್ಲಾನು ಮಾಡೋರಿದ್ರ ಜಗತ್ನಾಗ ಯಾರು ದವಾಖಾನಿ ಮೆಟ್ಲನೆ ಹತ್ತಿರ್ಲಿಲ್ರಿ. ವೈದ್ಯೋ ನಾರಾಯಣ ಹರಿ ಅಂತಾರ, ವೈದ್ಯರೇ ದೇವ್ರ ಇದ್ದಂಗ ಒಂದೊಂದ್ ಟೈಮ್ದಾಗ. ಹಂಗೆಲ್ಲ ಬರೀ ಮನ್ಯಾಗೆ ಆರಾಮ್ ಮಾಡ್ಕೋತೀವಿ ಅಂದ್ರ ಎಲ್ಲಾರು ಮನ್ಯಾಗೆ ಇರ್ತಿದ್ರು, ಯಾರು ದವಾಖಾನಿ ಮೆಟ್ಲ ಹತ್ತಿರ್ಲಿಲ್ಲ. ಎಲ್ಲಾರು ಹಂಗ ಅಂತಿಲ್ಲ, ನಮ್ ಚಲೋದಕ್ಕೆ ಡಾಕ್ಟರ್ ಹೇಳ್ತಿರ್ತಾರ, ಅದನ್ನ ಕೇಳ್ಬೇಕಾಗ್ತೈತಿ. ನೀವ್ ಈಗ ಬರೀ ನಿಮ್ದ್ ಹಳಿ ಕಾಲದ್ದೇ ಹೇಳ್ಕೊತ ಹೋದ್ರ ನಾಳೆ ಅದು ಹುಟ್ಟು ಕೂಸಿಗೆ ಏನಾರ ತೊಂದ್ರೆ ಆದ್ರೆ ಏನ್ ಗತಿ? ಎಲ್ಲ ಈಗ ಮುತುವರ್ಜಿ ಹೇಳ್ಕೊಂಡ್ ಮೊದಲೇ ಎಲ್ಲ ಚೆಕ್ ಮಾಡ್ತಾರ ಅವ್ರು, ಏನ್ ಚಲೋ ಬೆಳತಿತ್ತು ಹೆಂಗ ಏನು ಎತ್ತ ಎಲ್ಲ ಗೊತ್ತಾಕೈತಿ. ಅದನ್ನ ಬಿಟ್ಟು ಅದನ್ನ ಹಿಂಗ ಹಂಗ ಅಂದ್ರ
ಏನ್ ಬೇಕಾಗಿಲ್ಲ, ಹೋಗುದ್ ಬೇಕಾಗಿಲ್ಲ, ಏನ್ ಬೇಕಾಗಿಲ್ಲ, ಸುಮ್ ಹೇಳ್ತಾರ ಅವ್ರು. ಅದನ್ನ ಇದನ್ನ ಅಂತ ಎಲ್ಲ ಎಲ್ಲಿ ಮಾಡ್ಕೊತ ಹೋಗುದ್ ಅದನ್ನ. ನಂಗ ಯಾಕ ಸುಸ್ತಾಗತೈತಿ ತನುಜ, ಹೋಗಿ ಬಂದಿಟ್ಟು ಅಡ್ಡಾಕ್ತೀನಿ ಒಳಗ್.
ಹೋಗಕ್ಕ ನೀ ಒಳಗ್ ಹೋಗ್ ಮಕ್ಕೋ, ಇಟ್ಟಿದ್ದಿದ್ದೆ ಇವ್ರದ್ದು.
ಅವೇನೋ ಹಣ್ಣನ ಡಾಕ್ಟರ್ ಹೇಳ್ತಾರ, ಇವತ್ತ ಅಂದಾನ್ ಕಾಣ್ತೈತಿ, ರೊಕ್ಕ ಹೆಚ್ಚಾಗ್ಯಾವ ಕಾಣ್ತೈತಿ. ಒಂದ್ ದಿನ ನಮಗ್ ತಂದ್ ತಂದ್ ಕೊಡ್ಲಿಲ್ಲ, ಈಗ ಹೆಂಡತಿಗ ನೋಡ್ ಹೆಂಗ್ ತಂದ್ ಕೊಟ್ಟಾನ ನೋಡ್.
ಹೌದ್ರಿ, ಮತ್ ವೀಕ್ ಆಗ್ಯಾರ ಅಂತ ಹೇಳ್ಯಾರ, ಮತ್ತ ಆ ಹೊನ್ನ ಹಂಪ್ಲ ತಿನ್ನತ್ ಹೇಳ್ಯಾರ. ಅದ್ರಾಗ ಈಗೇನ್ ಬಿಸಿಲೇನ ಕಡಿಮೆ ಐತೇನ್ರಿ? ತೊಡೆ ಐತ್ ಬಿಸಿಲ, ಮತ್ತೆ ಈ ಬಿಸಿಲಿಗೆ ಊಟ ಹೋಗ್ಲಾರ್ಕ ಎಲ್ಲಾ ಕೂಡಿ ಸುಸ್ತಾಗ್ಯಾರ ಅವ್ರು. ನೀವು ಒಳ್ಳೆ ತೆಗಿತೀರಿ ಬಿಡ್ರಿ, ಅದು ಯಾಕ ಇದು ಯಾಕ ಬರೇ ಹಿಂದಿನ ಹಾಪುರ ಅಂತ ಕೂತ್ಕೊಂಡ್ರು ನಾವ್ ಹಂಗಿದ್ದೇವಿ ಹಿಂಗಿದ್ದೇವಿ ಅವ್ರು ಹೇಳ್ತಾರ ಹಂಗ ಡಾಕ್ಟ್ರು ಅಂದ್ರ.
ಹೋಗ್ರಿ, ನನ್ನ ಮಾತರ ಯಾರ್ ಕೇಳ್ತೀರಿ ನೀವು? ಕೇಳೋದ್ ಬಿಟ್ಟು ಯಾಕೆ ಅನ್ನೋದಿಲ್ಲ. ಇದು ಹಂಗೆ ಒದರ್ತೈತ, ಒದ್ರಂಗ ಒದರ್ಲಿ, ನಾ ಮಾಡಂಗ್ ಮಾಡೋಣತ್ ಮಾಡ್ತೀರಿ ನೀವು. ಚಾ ಒಂದು ಮಾಡತ್ಯಾರ ನಮ್ಮವರೇ, ಏನು ಹಚ್ಚಿಲ್ಲ ನನಗೊಂದ್ ಕೆಲ್ಸ. ಇಲ್ಲಿ ಬಂದು ಅದು ಮಾಡು ಇದು ಮಾಡು, ಮುಂಜಾನೆ ಜಲ್ದಿ ಇರ್ಬೇಕು ಅದು ಇದು. ಪಾ ದೇವ್ರೇ, ಸಾಕ್ ಸಾಕಾಗೋಯ್ತು ನನಗ. ನಮ್ಮ ಮನ್ಯಾಗ ನಾ ಆರಾಮಿದ್ದೆ.
ಏನ್ ಮಾಡತ್ತಾಳ ಈಕಿ ಒಳಗ್ ಕುತ್ಕೊಂಡು? ಅಡಿಗೆ ಮನ್ಯಾಗ ಚಾ ಮಾಡ್ಕೊಂಡ್ ಬಾ ಅಂತ ಹೇಳೈತಿ, ನಾ ಅಲ್ಲೇ ನಿಂತ್ ಏನ್ ಮಾಡಕತ್ತಾಳ ಏನ? ಸ್ನೇಹ, ಸ್ನೇಹ, ಏನ್ ಮಾಡಕತ್ತಿ ಅಡಿಗೆ ಮನ್ಯಾಗ ನಿಂತ್ಕೊಂಡು? ನಿನ್ ಗಂಡ ಬಂದಾನ ಚಾ ಮಾಡ್ಕೊಂಡ್ ಬಾ ಅಂತ ಹೇಳೈತಿ, ಏನ್ ಇಲ್ಲಿ ಡ್ಯಾನ್ಸ್ ಮಾಡ್ಕೊಂಡ್ ನಿಂತಿ ಅಂತ ಎತ್ತಕ್ಕ ತಂದು? ಸೀರೆ ಉಟ್ಕೋ ಅಂತ ಹೇಳಿ ಮತ್ತೆ ಚುಡಿದಾರ್ ಹಾಕೊಂಡ್ ನಿಂತಿ.
ಮಾಡ್ತೀನಿ ರೀ ಅತ್ತಿರಿ. ಅದು ಸೀರೆ ನನಗ್ ಉಟ್ಕೊಳಕ್ ಬರ್ಲಿಲ್ರಿ, ಅದಕ್ಕ ನಾ ಚುಡಿದಾರ್ ಹಾಕೊಂಡಿನ್ರಿ. ನಂಗ ಸೀರೆ ಉಟ್ಕೊಳಕ್ ಬರುದಿಲ್ರಿ.
ಏನ್ ಮಾಡ್ತೀಯ ಬಿಡ್ತೀಯ ಹೇಳಿ, ಒಂದ್ ತಾಸ್ ಮ್ಯಾಲ ಆಯ್ತು, ಒಂದ್ ಚಾ ಮಾಡಕ್ ಬರುದಿಲ್ಲ, ಇನ್ ಅಡ್ಗೆ ಏನ್ ಮಾಡ್ತಿ? ಸುಳ್ಳು ಹೇಳ ಹಂಗ ಹಿಂಗ ಎಲ್ಲ ಮಾಡ್ತಾ ಹಂಗ ಹಿಂಗ ಅಂತ ಹೇಳ್ಯಾರ ನಿಮ್ ಮನ್ಯಾಗ.
ಈಗಿದ್ರ ಒಂದ್ ಚಾ ಮಾಡಕ್ ಬರೋಲ್ಲಾಗೈತಿ ನಿನಗೆ. ಏನ್ ಕಲ್ಸ್ಯಾರ ಏನ್ ಬಿಟ್ಟಾರ ಯಾರಿಗ್ ಗೊತ್ತ ನಿಮ್ಮ ಮನ್ಯಾಗ. ಸಾಕ್ ಸಾಕಾಗೈತಿ. ನಿನ್ನೊಳೆ ನಮ್ಮ ಮನೆಗೆ ತಂದ್ಕೊಂಡೆ ನಾನು.
ಅಲ್ರಿ ಅತ್ತಿ, ನಮ್ಮ ಅವ್ವಾರ್ ಯಾವಾಗ ಹೇಳ್ಯಾರ್ರಿ ನನಗೆ ಅಡಿಗೆ ಬರ್ತೈತೆ, ಆಕಿ ಏನು ಅಡಿಗೆ ಗಿಡಿಗೆ ಏನು ಬರಲ್ಲತ್ತ ಹೇಳ್ಯಾರ್ರಿ.
ಹೌದೌದು, ನಮ್ದ ತಪ್ಪೈತ್ ತಗೋ. ಮತ್ತೇನ್ ಬರಲ್ಲ ಅಂತ ಹೇಳಿರಿ, ನಾನೇ ಹುಟ್ಟಿಸ್ಕೊಂಡ್ ಹೇಳಕತ್ತೀನಿ ನಿನಗೆ. ನೀ ತಂದಿಯಲ್ಲ ಆ ಕಪ್, ಆ ಕಪ್ಪನೆ ಕೊಡ್ಬೇಡ. ಕೆಟ್ಟ ಸೀಳೈತಿ, ಓಟು ಚಾ ಎಲ್ಲ ಸೋರ್ ಹೊಕ್ಕೈತಿ. ಚಲೋ ಕ್ವಾಲಿಟಿ ಇಲ್ಲ, ಏನಿಲ್ಲ. ಪ್ಲೇಟ್ ಸುದ್ದಿಲ್ಲ, ಒಂದ್ ವಾಟಿಗೆ ಸುದ್ದಿಲ್ಲ, ಒಂದ್ ಗ್ಲಾಸ್ ಸುದ್ದಿಲ್ಲ, ಒಂದ್ ಪ್ಯಾನ್ ಅದು ಡಗಡ ತಂದ್ಯಾರ. ಏನ್ ಒಂದ್ ಚಲೋ ಯಾ ಕ್ವಾಲಿಟಿಯೂ ಇಲ್ಲ.
ಏನ್ ಬಾಯ್ ಅದು? ಆ ಒಂದ್ ಚಾ ಮಾಡ್ಕೊಂಡ್ ಬರಕ್ ಇಟ್ಟೋತನ ನಾನು ನಿಮ್ಗೆ.
ಬಾರಪ್ಪ ಬಾ. ನಿನ್ ಹೆಂಡತಿಗೆ ಚಾ ಮಾಡ್ಕೊಂಬಾ ಅಂತ ಹೇಳಿ ಒಂದ್ ತಾಸ ಐತಿ, ಇನ್ನಾದ್ರೂ ಒಂದ್ ಚಾ ಮಾಡಕ್ ಬರ್ಲಿಗೈತಿ. ಚಾನೆ ಮಾಡಕ್ ಬರುದಿಲ್ಲ, ಅಡಿಗೆ ಗಿಡಿಗೆ ಏನ್ ಮಾಡ್ತಾ? ಮುಂಜಾನೆ ಜಲ್ದಿ ಹೇಳಂದ್ರು ಎಂಟಕ್ಕೆ ಕೇಳ್ತಾ. ಒಂದ್ ಚಾ ಮಾಡಕ್ ಬರುದಿಲ್ಲ, ಒಂದ್ ಕೆಲಸ ಮಾಡಕ್ ಬರಲ್ಲ, ಒಂದ್ ಕಸ ಹೊಡಕ್ ಬರಲ್ಲ, ಪರ್ಸಿ ಒರ್ಸಕ್ ಬರುದಿಲ್ಲ, ಅಡಿಗೆ ಮಾಡಕಂತ್ರು ಮೊದ್ಲೇ ಬರುದಿಲ್ಲ. ಎದಕ್ಕತ್ ಮಾಡ್ಕೊಂಡ್ ಬರ್ಬೇಕಪ್ಪ ನಾವು?
ಏನ್ ಹೇಳಿ, ನನಗಂತೂ ಸಾಕ್ ಸಾಕಾಗೈತಿ. ಒಂದು ಚಾ ಮಾಡಕ್ ಬರುದಿಲ್ಲ ಸ್ನೇಹ ನಿನಗ? ಹಾ, ಚಾ ಮಾಡಕ್ ಹೇಳ, ಚಾ ಮಾಡ್ಕೊಂಡ್ ಬಾ ಅಂತ ಒಂದ್ ತಾಸ ಐತಿ ಹೇಳಿ, ನಾನು ಬಂದೆ ಒಂದ್ ತಾಸ ಆಯ್ತು. ಚಾ ಮಾಡ್ಕೊಂಡ್ ಮಾಡೋಕಡೆ ಕಲ್ಕೊಂದಿಟ್ಟು.
ಅದು ಇಲ್ರಿ, ನಾನು ಮನ್ಯಾಗಿದ್ದಾಗ, ನಮ್ಮ ಮನ್ಯಾಗಿದ್ದಾಗ ಬರೀ ಕಾಲೇಜ್ ಹೋದು ಮನಿಗ್ ಬರೋದು ಅಷ್ಟ ಮಾಡಿನಿ. ಎಲ್ಲ ನಮ್ಮ ಮಮ್ಮಿಯರೇ ನಮ್ಮ ಅವ್ವಾರೇ ಎಲ್ಲ ಕುಂದ್ರಿಸ್ ಕುಂದ್ರಿಸ್ ಮಾಡಾಕ್ಯಾರ್ರಿ. ಹಂಗಾಗಿ ನನಗ ಅಷ್ಟೇನು ಗೊತ್ತಿಲ್ರಿ.
ಕೇಳ್ದ ಕೇಳು ಅಂದಂಗ ಮದ್ವೆಯಾಗಿ 7 ದಿನ ಆಯ್ತು, ಹಳ್ಯಾಗ ಹಳೆತನ ಹಳೆತನ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ ನಿಮ್ ಮನ್ಯಾಗ? ಗೊತ್ತಾಗುದಿಲ್ಲ?
ಮಾಡ್ತಾರ್ರಿ.
ಮಾಡ್ತಾರ. ಹೇಳು ಬಾಯ್ ಬಿಟ್ಟು ಮಾಡ್ರಿ ಅಂತಂದು ಹಿಂಗ ಹೇಳ ಮತ್ತೆ ಯಾರ ತಂದು ಫೋನ್ ಹಚ್ಚಿ ಹೇಳು. ಏನ್ ಮಾಡ್ತೀಯ ಬಿಡ್ತೀಯ ಗೊತ್ತಿಲ್ಲ. ಅದ್ನೇ ಅಲ್ಲಿ ಮುಂದಕ್ಕೆ ಹಾಕಿ ಹಾಲ್ ಸುಡ್ತೀರ ನೋಡ್ರಿ. ಎಷ್ಟ್ ಹಾಕ್ತಾರ? ನಾಲ್ಕನೇ ಹಾಕಿದ್ನಿ, ಅರ್ಧ ತೊಲಿ ಹಾಕಿದ್ನಿ, ಏನ್ ಬೇಕಾಗಿಲ್ಲ. ಒಂದ್ ತಲಿ ಎರಡ್ ತಲಿ ಹಾಕ್ಬೇಕು ನೋಡು.
ಕೇಳ್ತೀನ್ರಿ.
ಏನ್ ಕೇಳ್ತೀಯ ಬಿಡ್ತೀಯ, ಇಟ್ಟು ನಾಟಕ ಮಾಡೇ ಮಾಡ್ತಿರ್ತೋ ನೀವು.
ಅಲ್ಲ, ಎಜುಕೇಟೆಡ್ ನಾ ಇವ್ರ ಮದ್ವೆ ಆದ್ರ ಇವ್ರು ಹಿಂಗ ಮದ್ವೆ ಆಗುತ್ತನ ಎಷ್ಟು ನಾಟಕ ಮಾಡ್ಬಿಟ್ರಿ ಅವ್ರು, ಹಂಗ ಹಿಂಗ ಅಂತಂದ. ಈಗಿದ್ರ ನನಗೆ ಹಿಂಗ್ ಜೀವ ತಿನ್ನಕತ್ತಾರಲ್ಲ ಇವ್ರು. ನಾ ಯಾರಿಗತ್ ಏನ್ ಹೇಳಿ? ನನಗ ನಮ್ಮ ಮನ್ಯಾಗಿನವ್ರು ನೋಡ್ಬೇಕು ಅನ್ಸಕತೈತಿ. ನನಗಂತೂ ಇಲ್ಲಿ ನಿಂದ್ರಕ್ ಆಗೋದಿಲ್ಲ.